ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. TM Learning Centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, LBA lesson based ಅಸೆಸ್ಮೆಂಟಿಗೆ ಸಂಬಂಧಪಟ್ಟಂತೆ ಮೌಲ್ಯಾಂಕನವನ್ನು ಮಾಡಬೇಕು. ಪ್ರತಿ ಘಟಕಕ್ಕೆ ಈ ಒಂದು ಪ್ರಶ್ನಾಕೋಟಿಗಳನ್ನು ತಿಳಿಸಿ 25 ಅಂಕಗಳಿಗೆ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡಬೇಕು ಅಂತ ಈಗ ಆಲ್ರೆಡಿ ನಿರ್ದೇಶನವನ್ನು ಕೊಟ್ಟಿದ್ದಾರೆ. ಸೊ ಅದರ ಬಗ್ಗೆ ನಿಮಗೆ 7ನೇ ತರಗತಿಯ ಒಂದು ಪ್ರಶ್ನೆ ಪತ್ರಿಕೆಯನ್ನು ನಾನಿಲ್ಲಿ ರಚನೆ ಮಾಡಿದ್ದೀನಿ. ಅವರು ಹೇಳಿದಂತೆ 20 ಅಂಕಗಳಿಗೆ, ಅಂದರೆ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಯಾವ ರೀತಿ ಇರಬೇಕು ಅಂತ ಹೇಳಿದರೆ, ಅವರು ಹೇಳಿದ್ದು 20 ಅಂಕಗಳಿಗೆ LBA ಅಂದರೆ ಲೆಸನ್ ಬೇಸ್ಡ್ ಅಸೆಸ್ಮೆಂಟಿಂದ, 5 ಅಂಕಗಳಿಗೆ MS ಅಂದರೆ ಮರುಸಿಂಚನದಿಂದ ತೆಗೆದುಕೊಳ್ಬೇಕು. ಮರುಸಿಂಚನ ಕೆಲವೊಂದು ಜಿಲ್ಲೆಗಳಲ್ಲಿ ಮಾತ್ರ ಆಗಿದೆ. ಅದರ ಸಾಹಿತ್ಯ DSERT ವೆಬ್ಸೈಟ್ನಲ್ಲಿ ಸಿಗುತ್ತೆ. ಸೊ DSERT ವೆಬ್ಸೈಟಿಂದ ನಾನು ಆ ಸಾಹಿತ್ಯವನ್ನು ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ ಅಥವಾ ಎರಡನೇ ಪಾಠ ಬೇರೆ ಸಂಬಂಧಪಟ್ಟಂತೆ ಅಂತ ಇಲ್ಲ, ಅದು ಜನರಲೈಸ್ ಆಗಿ ಬೇಸಿಕ್ಕಿಗಾಗಿ ಏನು ಬೇಕು ಮಕ್ಕಳಿಗೆ ಆ ಕಾನ್ಸೆಪ್ಟನ್ನು ಒಳಗೊಂಡಿದೆ. ಕೆಲವೊಂದು ರಿಲೇಷನ್ ಇರ್ಬೋದು. ಹಾಗಾದರೆ ಆದರೂ ಕೂಡ 5 ಅಂಕಗಳಿಗೆ ನೀವು ಅಲ್ಲಿ ಇರತಕ್ಕಂತಹ ಒಂದು ಕಂಟೆಂಟನ್ನು ತಗೋಬೇಕು. ಸೊ ನಾನು ಕೂಡ ಅದನ್ನು ತಗೊಂಡಿದ್ದೀನಿ. ಇದಕ್ಕೆ ಸಮಯವನ್ನು ನೀವೇ ನಿರ್ಧರಿಸಿ. ಆ್ಯಕ್ಚುಲಿ 40 ಮಿನಿಟ್ಸ್ ಅಂತ ನಾನು ಕೊಟ್ಟಿದ್ದೀನಿ. ಅಂದರೆ ಒಂದು ಪೀರಿಯಡ್ ನಮಗೆ ಸಿಗೋದಂಥದ್ದು 45 ಮಿನಿಟ್ಸು. ಆ 5 ಮಿನಿಟ್ಸಲ್ಲಿ ಮಕ್ಕಳನ್ನ ಕೂರ್ಸೋಕ್ಕೆ ಅಥವಾ ಅರೇಂಜ್ ಮಾಡಲಿಕ್ಕೆ ಬಳಸ್ಕೊಂಡ್ರೆ ಈ ಪರೀಕ್ಷೆಯನ್ನು 40 ನಿಮಿಷದಲ್ಲಿ ಮಾಡ್ಬೋದು ಅಂತ ಅಂದ್ಕೊಳ್ತೀನಿ. ಸಮಯ ಹೆಚ್ಚು ಬೇಕಾದರೆ ನೀವು ಮಾಡ್ಕೊಳ್ಬೋದು. ನಿಮ್ಮ ತರಗತಿಗೆ ನಿಮ್ಮ ಪೀರಿಯಡನ್ನು ಬಿಟ್ಟು ಮತ್ತೊಬ್ಬರು ಪೀರಿಯಡನ್ನು ನೀವು ಯೂಸ್ ಮಾಡ್ಕೊಳ್ತೀರಿ ಅಂದರೆ ಆ ಸಮಯವನ್ನು ಕೂಡ ನೀವು ಹಾಕ್ಬೋದು. ಸೊ ಪ್ರಶ್ನೆ ಪತ್ರಿಕೆಯನ್ನು ನಾನು 7ನೇ ತರಗತಿ ಗಣಿತಕ್ಕೆ ಪೂರ್ಣಾಂಕಗಳಿಗೆ ಸಂಬಂಧಪಟ್ಟಂತೆ ತೆಗೆದಿದ್ದೀನಿ. ಸೊ ಈ ಒಂದು ಪ್ರಶ್ನೆಗಳು ಯಾವೆಲ್ಲ ಕ್ವಶನ್ಸ್ ಇದ್ದಾವೆ, ಯಾವ ರೀತಿ ತೆಗೆದಿದ್ದೀನಿ ಅಂತ ನಾನು ನಿಮಗೆ ಪ್ಯಾಟರ್ನನ್ನು ತಿಳಿಸ್ಕೊಡ್ತೀನಿ. ಅವ್ರೇನು ಹೇಳಿದರು, 70% ಒಂದಷ್ಟು ಏನು ಸುಲಭ, ಇನ್ನು ಉಳಿದಂತಹ ಒಂದು 10% ಮತ್ತು 15% ಕಠಿಣ ಅಥವಾ ಸಾಧಾರಣ, ಇನ್ನು ಉಳಿದಂತೆ ಕಠಿಣ ಅಂತಕ್ಕಂಥ ಒಂದು ಮಾತನ್ನು ಹೇಳಿದರು. ಸೊ ಆ ರೀತಿ ಅದೇ ಪ್ಯಾಟರ್ನಲ್ಲಿ ನಾನು ತೊಗೊಂಡಿದ್ದೀನಿ. ಸೊ ನೀವು ನಿಮ್ಮ ಮಕ್ಕಳ ಒಂದು ಮಾನಸಿಕ ಸ್ಥಿತಿಯನ್ನು ನೋಡಿಕೊಂಡು ಅದನ್ನು ನೀವು ಮಾಡ್ಕೋಬೋದು. ಸ್ವಲ್ಪ ಚೇಂಜಸ್ ಮಾಡ್ಕೊಳ್ಳಿಕ್ಕೆ ನಿಮಗೆ ಅವಕಾಶ ಇದೆ ಅಂತ ಹೇಳ್ತಾ, ಅದೇನು ಅಷ್ಟೊಂದು ಪರ್ಟಿಕ್ಯುಲರಾಗಿ ಅವರು ಅದನ್ನು ಹೇಳಿಲ್ಲ. ಬಟ್ 20 + 5 ಮರುಸಿಂಚನ ಅಂತ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಈ ಪ್ರಶ್ನೆ ಪತ್ರಿಕೆಯನ್ನು ನೀವು SATS ಅಲ್ಲಿ ನಿಮ್ಮ KJD number login ಆಗಿ ಅಪ್ಲೋಡ್ ಮಾಡ್ಬೋದು ಅಂತ ಕೂಡ ಹೇಳಿದ್ದಾರೆ. KJD number ಇಲ್ಲದೆ ಇರೋರು ಏನು ಮಾಡಬೇಕು ಅದೆಲ್ಲವನ್ನು ಕೂಡ ನಾಳೆ ನಿಮಗೆ FAQನಲ್ಲಿ ತಿಳಿಸ್ಕೊಡ್ತೀನಿ ಅಂತ ಕೂಡ ಅವರು ಹೇಳಿದ್ದಾರೆ. ಸೊ ನೆಕ್ಸ್ಟು ನೋಡ್ತಾ ಹೋಗೋಣ ಪ್ರಶ್ನೆಗಳು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಈ ಪ್ರಶ್ನೆಗಳು ಇಷ್ಟ ಆದರೆ ಇವನ್ನೇ ನೀವು ಕಂಟಿನ್ಯೂ ಮಾಡ್ಬೋದು. ಪ್ರಶ್ನೆಗಳು ಈ ರೀತಿ ಇದ್ದಾವೆ. ಮೊದಲನೇದು 5 ಅಂಕಕ್ಕೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತೇಳಿ. ಎರಡು ಪೂರ್ಣಾಂಕಗಳ ಮೊತ್ತ. ಸೊ ಇದು ಮೊತ್ತ ಯಾವಾಗಲೂ ಏನಾಗಿರುತ್ತೆ? ಸೊ ಟ್ರಾನ್ಸ್ಲೇಷನ್ ಮಾಡುವಾಗ, ಟೈಪಿಂಗ್ ಮಾಡುವಾಗ ಮಿಸ್ಟೇಕ್ ಆಗಿದೆ. ಎರಡು ಪೂರ್ಣಾಂಕಗಳ ಮೊತ್ತ ಏನಾಗಿರುತ್ತೆ?
ಎರಡು ಪೂರ್ಣಾಂಕಗಳ ಮೊತ್ತ ಮತ್ತೊಂದು ಪೂರ್ಣಾಂಕನೇ ಆಗಿರುತ್ತೆ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ. ಇನ್ನು ಕೆಳಗಿನವುಗಳ ಯಾವ ಪೂರ್ಣಾಂಕಗಳ ಗುಣಲಬ್ಧ -30 ಆಗಿರುತ್ತದೆ? ಸೊ ಯಾವನ್ನ ಗುಣಿಸಿದರೆ -30 ಆಗುತ್ತೆ? ಆರೈದಲೇ 30, ಒಂದು ಪ್ಲಸ್ಸು ಒಂದು ಮೈನಸ್ ಇರಬೇಕು. ಸೊ ಹಾಗಾಗಿ ಎ ಆಪ್ಷನ್ ಇದಕ್ಕೆ ಸರಿಯಾದ ಉತ್ತರ. ಅಂದರೆ ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ, ಆರೈದಲೇ 30 ಅಂತಕ್ಕಂಥ ಉತ್ತರ ಬರುತ್ತೆ. ನೆಕ್ಸ್ಟು, ಯಾವುದೇ ಒಂದು ಸಂಖ್ಯೆಯನ್ನು ಸೊನ್ನೆಯಿಂದ ಗುಣಿಸಿದಾಗ ಗುಣಲಬ್ಧ ಏನಾಗಿರುತ್ತೆ? ಎಸ್, ಆಬ್ವಿಯಸ್ಲಿ ಉತ್ತರ ಸೊನ್ನೆನೇ ಆಗಿರುತ್ತೆ. ಅಂದರೆ ಸೊನ್ನೆಗೆ ನಾವು ಏನೇ ಗುಣಿಸಿದ್ರೂ ಸೊನ್ನೆ ಆಗಿರುತ್ತೆ. ಇನ್ನು ಅನುಷಾಗೆ ಗಣಿತದ ಪರೀಕ್ಷೆಯಲ್ಲಿ 15 ಸರಿ ಉತ್ತರಗಳು, 3 ತಪ್ಪು ಉತ್ತರಗಳನ್ನು ಬರೀತಾಳೆ. ಹಾಗಾದರೆ ಅದನ್ನು ಸೂಚಿಸುವಂತಹ ಸೂತ್ರ ಅಂದರೆ ಅದನ್ನು ಯಾವ ರೀತಿ ವ್ಯಕ್ತಪಡಿಸ್ತೀವಿ ಅಂತ. ಸರಿಯಾದ ಉತ್ತರಕ್ಕೆ ಪ್ಲಸ್ 15 ಅಂತ, ತಪ್ಪು ಉತ್ತರಕ್ಕೆ -3 ಅಂತ. ಸೊ ಪ್ಲಸ್ 15 ಮೈನಸ್ 3 ಅನ್ನೋದು ಆಪ್ಷನ್ ಡಿನಲ್ಲಿ ನಾವು ನೋಡ್ತಾ ಇದ್ದೀವಿ. ಅದನ್ನು ಮಕ್ಕಳು ಟಿಕ್ ಮಾಡಬೇಕು. ಇನ್ನು ರಾಮ ಮತ್ತು ರಂಜನಾ ಇವರ ಒಂದು ಪೂರ್ಣಾಂಕ -5 ಮತ್ತು -2ರ ಆದರೆ, ಅಂದರೆ ಅವುಗಳ ಗುಣಲಬ್ಧ, ಅಂದರೆ ಅವರು ಬರೆದಿರ್ತಕ್ಕಂಥ ಒಂದು ಪೂರ್ಣಾಂಕ -5 ಮತ್ತು -2 ಆದರೆ ಅವುಗಳ ಗುಣಲಬ್ಧ ಏನು ಅಂತ ಕೇಳಿದರೆ ಐದೆರಡಲೆ 10, ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ. ಸೊ ಪ್ಲಸ್ 10 ಇದಕ್ಕೆ ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟು ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ತುಂಬಿರಿ. ಇದು 5 ಅಂಕಗಳಿಗೆ ನಾನು ತೊಗೊಂಬಂದಿದ್ದೀನಿ. ಪ್ರಶ್ನೆಗಳು ನೋಡಿ. ಸಂಕಲನದ ಅನನ್ಯತಾ ಅಂಕ ಯಾವುದು ಅಥವಾ ಅನನ್ಯತಾಂಶ ಯಾವುದು? ಸಂಕಲನದ ಅನನ್ಯತಾಂಶ ಬಂದು 0, ಗುಣಾಕಾರದ ಅನನ್ಯತಾಂಶ 1. ಸಂಖ್ಯಾ ರೇಖೆಯ ಮೂಲ ಬಿಂದುವಿನ ಎಡಭಾಗದಲ್ಲಿರುವ ಸಂಖ್ಯೆಗಳು. ಸಂಖ್ಯಾ ರೇಖೆ ಅಂತ ತಗೊಂಡ್ರೆ ಅದರ ಎಡಭಾಗದಲ್ಲಿ ಯಾವಿರ್ತವೆ ಅಂದರೆ ಋಣ ಪೂರ್ಣಾಂಕಗಳು ಅಂತ ನಾವು ಬರೀಬೇಕು. ಬಲಭಾಗದಲ್ಲಿ ಧನ ಪೂರ್ಣಾಂಕಗಳಿರ್ತವೆ. ಸಂಖ್ಯಾ ರೇಖೆಯ ಮೂಲ ಬಿಂದುವಿನಿಂದ ಬಲಭಾಗದಲ್ಲಿ ಧನ ಪೂರ್ಣಾಂಕಗಳು. ಧನವೂ ಹಾಗೂ ಋಣವೂ ಅಲ್ಲದ ಪೂರ್ಣಾಂಕ ಯಾವುದಪ್ಪ ಅಂದರೆ 0 ಅಂತ ನಾವು ಹೇಳ್ತೀವಿ. ಸೊ ಇದಿಷ್ಟು ಮಕ್ಕಳಿಗೆ ಭಾಳ ಬೇಸಿಕ್ಕಾಗಿ ಬೇಕಾಗಿರುವಂಥದ್ದನ್ನೇ ಇಲ್ಲಿ ಪ್ರಶ್ನೆಯಲ್ಲಿ ನಾನು ತೊಗೊಂಬಂದಿದ್ದೀನಿ. ಅದು ಸುಲಭ ಇರಲೇಬೇಕು. ಯಾಕೆ ಅಂತ ಹೇಳಿದರೆ ನಾವು ಈಗ FLN ಮಕ್ಕಳನ್ನು ಜಾಸ್ತಿ ಹೊಂದಿದ್ದೀವಿ ನಮ್ಮಲ್ಲಿ. ಯಾಕೆ ಅಂತಂದರೆ fundamental numeracy and literacy, literacy and numeracy ಏನಿದೆ, ಈ ಬುನಾದಿ ಸಾಮರ್ಥ್ಯಗಳು ಇಲ್ಲದೆ ಇರುವಂಥ ಮಕ್ಕಳಿರೋದ್ರಿಂದ ಈ ಥರದ ಪ್ರಶ್ನೆಗಳನ್ನೇ ನಾವು ತೆಗಿಬೇಕು. ಅಲ್ಲಿ ಈಸಿಯಾಗಿ ಮಕ್ಕಳು 5 ಅಂಕ ತಗೊಂಡೇ ಬಿಡ್ತಾರೆ, ಖುಷಿ ಆಗ್ತಾರೆ. ಪರೀಕ್ಷೆ ಕೊಟ್ಟಿದ ತಕ್ಷಣ ಎಷ್ಟು ಬೇಗ ಎಷ್ಟು ಖುಷಿ ಆಗ್ತಾರೆ ಅಂದರೆ, ನೀವು ಪ್ರಶ್ನೆ ಪತ್ರಿಕೆ ಬೋರ್ಡಿನ ಮೇಲೆ ಬರೋದು ಎಕ್ಸ್ಪ್ಲೈನ್ ಮಾಡಿಬಿಡಿ ಒಂದು ಸಲ. ಉತ್ತರ ಹೇಳೋದಕ್ಕಿಂತ ಎಕ್ಸ್ಪ್ಲೈನ್ ಮಾಡೋದಿದೆಯಲ್ಲ, ಒಂದು ರೀತಿ ಕ್ಲೂ ಕೊಟ್ಟಂಗೆ ಮಾಡಬೇಕು. ಆಗ ಮಕ್ಕಳು ಏನು ಮಾಡ್ತಾರೆ, ಬಹಳ ಈಸಿಯಾಗಿ ಬರೀತಾರೆ. ಸೊ ಅದು ಅವರಿಗೆ ಮ್ಯಾಥ್ಸ್ ಕಬ್ಬಿಣದ ಕಡಲೆ ಅನ್ಸೋದಿಲ್ಲ, ತುಂಬ ಈಸಿ ಸರ್, ಇನ್ನೂ ಒಂದು ಪರೀಕ್ಷೆ ತೊಗೊಳ್ಳಿ ಅಂತ ಹೇಳ್ತಾರೆ. ನಿಮಗೆ 40 ನಿಮಿಷ ಅಲ್ಲ, ಜಸ್ಟ್ 10 to 20 ಮಿನಿಟ್ಸಲ್ಲಿ ಮುಗಿಸ್ಕೊಡ್ತಾರೆ ಪೇಪರ್ನ. ಯಾವಾಗ ನೀವು ಕರೆಕ್ಟಾಗಿ ಅವರಿಗೆ ಹಿಂಟ್ಸ್ ಕೊಟ್ಟಾಗ.
ಓಕೆ, ಇನ್ನು ಕಠಿಣ ಕೂಡ ಕ್ವಶನ್ಸ್ ಇದ್ದಾವೆ. ನಾನು ಈಗಲೇ ಹೇಳಿದಂಗೆ 15% ಕಠಿಣ ಇದ್ದಾವೆ. ಅವನ್ನ ಚೆನ್ನಾಗಿ ಓದುವಂಥ ಮಕ್ಕಳಷ್ಟೇ ಬರೀತಾರೆ. ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು 2 ಮಾರ್ಕ್ಸಿನ ಒಂದು ಪ್ರಶ್ನೆಗಳು, 2 ಪ್ರಶ್ನೆಗಳನ್ನು ಕೊಟ್ಟಿದ್ದೀನಿ. ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಸೊ ಅಲ್ಲಿ 8 -3 ಮತ್ತು -8 ಇದೆ. ಪ್ಲಸ್ ಇಂಟು ಅಲ್ಲಿ 2 ಮೈನಸ್ ಇರೋದ್ರಿಂದ ಪ್ಲಸ್ ಆಗುತ್ತೆ. ಇನ್ನು 8 3 24. ನೆಕ್ಸ್ಟ್ ಬಂದು 8ರಿಂದ ಗುಣಾಕಾರ ಮಾಡಬೇಕು. ಸೊ ಇದನ್ನು ಗುಣಾಕಾರ ಮಾಡಿ ಪ್ಲಸ್ ಉತ್ತರದಲ್ಲಿ ನಾವು ಬರೀತೇವೆ. ನೆಕ್ಸ್ಟು 2 ಅಂಕ ಅದಕ್ಕೆ ಸಿಗುತ್ತೆ. ಇನ್ನು ಸಂಕಲನದ ಅನನ್ಯತಾಂಕ 0 ಎಂದು ತೋರಿಸಲು 2 ಉದಾಹರಣೆಗಳನ್ನು ಬರೆಯಿರಿ. ನೋಡಿ, A plus 0 is equal to A ಆಗುತ್ತಲ್ವಾ? ಅದೇ ಥರ ನೀವು 5 ಪ್ಲಸ್ 0 ಅಥವಾ 0 ಪ್ಲಸ್ 5 ಇದು ಕೂಡ ಬರಿಬೋದು ಒಂದು ಉದಾಹರಣೆ. ಅದೇ ಥರ 10 ಪ್ಲಸ್ 0 is equal to 0 plus 10. ಈ ರೀತಿ ಎಷ್ಟಾದರೂ ಉದಾಹರಣೆಗಳನ್ನು ಅವರು ಬರಿಬೋದು. ಈಸಿ ಪ್ರಶ್ನೆ ಇದು, ನಮಗೆ ಈಸಿ, ಮಕ್ಕಳಿಗೂ ಕೂಡ ಈಸಿ ಆಗಿರುತ್ತೆ. ಆ ರೀತಿ ಬರೆದರೆ 2 ಅಂಕ ಅವರಿಗೆ ಸಿಗುತ್ತೆ. ಇನ್ನು 3 ಅಂಕದ ಪ್ರಶ್ನೆಗಳು ಕೂಡ ಇದ್ದಾವೆ. ಗುಣಲಬ್ಧ -20 ಬರಬೇಕು, 3 ಜೋಡಿಗಳನ್ನು ಬರೆಯಿರಿ ಅಂತ. 20 ಬರಬೇಕಂದ್ರೆ ಏನು, 5 ಮೂರಲೆ 15, ಸಾರಿ 5 ನಾಲ್ಕಲೆ 20 ಬರಿಬೋದಾ? ಸೊ 5 ನಾಲ್ಕಲೆ 20, ಮೈನಸ್ ಬರಬೇಕಂದ್ರೆ ಯಾವ್ದಾದ್ರು ಒಂದಕ್ಕೆ ಮೈನಸ್ಸು, ಇನ್ನೊಂದು 5 ನಾಲ್ಕಲೆ 20 -4 ಮಾಡಿ. ನೆಕ್ಸ್ಟ್ 21ಲೆ 20 ಮಾಡಿ ಏನಾಗುತ್ತೆ, ಒಂದಕ್ಕೆ ಮೈನಸ್ ಹಾಕೋದು ಮರಿಬೇಡಿ. 3 ಜೋಡಿ ಮುಗೀತು. ಈ ರೀತಿ ಮಕ್ಕಳು ಬರಿಬೋದು. ಇನ್ನು ರಮೇಶ 10,000 ಹಣವನ್ನು ದುಡಿದನು. ಅದರಲ್ಲಿ ಅವನು ಬಟ್ಟೆಗೆ 2,000, ದಿನಸಿಗೆ 4,000 ಹಾಗೂ ಇತರೆ ಖರ್ಚಿಗೆ ಏನು ಮಾಡ್ತಾರೆ 500 ರೂಪಾಯಿ ಬಳಸಿದರೆ ಅವನ ಬಳಿ ಉಳಿಯುವ ಹಣ ಎಷ್ಟು ಅಂತ. ಸೊ ಇದಕ್ಕೆ ನೀವು ಖರ್ಚನ್ನೆಲ್ಲ ಕೂಡಿಬಿಡಿ, 10,000ದಲ್ಲಿ ಕಳೆದ್ಬಿಡಿ, ಇದಕ್ಕೆ ನಿಮಗೆ ಉತ್ತರ ಸಿಗುತ್ತೆ ಅಂತ ಮಕ್ಕಳಿಗೆ ಹೇಳಿದಾಗ ಅದು ಕೂಡ 3 ಮಾರ್ಕ್ಸ್ ಈಸಿಯಾಗಿ ತಗೊಳ್ತಾರೆ. ಇನ್ನು ನಾನು MS ಅಥವಾ ಮರುಸಿಂಚನದಿಂದ ತೆಗೆದುಕೊಂಡಂಥ ಪ್ರಶ್ನೆಗಳು ಇಲ್ಲಿದ್ದಾವೆ. ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ, 5 ಅಂಕ ಇಲ್ಲಿ ಕೊಟ್ಟಿದೆ. ಅಂದರೆ ಇಲ್ಲಿ ಮರುಸಿಂಚನದಲ್ಲಿ ನಾನು ಆಗಲೇ ಹೇಳಿದಂಗೆ ಡೈರೆಕ್ಟ್ ಆದಂಥ ಕ್ವಶನ್ಗಳು ಲಭ್ಯ ಇಲ್ಲ, ಹಾಗಾಗಿ ಒಂದಷ್ಟು ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ, ಅದನ್ನೇ ಇಲ್ಲಿ ನಾನು ನೋಟಾಗಿ ಬರೆದಿದ್ದೀನಿ. ಆ್ಯಕ್ಚುಲಿ ನಾನು ಇದನ್ನು AIಯಿಂದ ಕ್ರಿಯೇಟ್ ಮಾಡಿದ್ದೀನಿ, ಸೊ ಅದು ಅದೇ ರೀತಿ ಬರೆದಿದೆ. ನೆಕ್ಸ್ಟು ನೋಡಿ, 2 ಋಣ ಪೂರ್ಣಾಂಕಗಳನ್ನು ಗುಣಿಸಿದಾಗ ಯಾವ ಗುಣಲಬ್ಧ ಅಂದರೆ ಬರುವ ಗುಣಲಬ್ಧ ಯಾವಾಗಲೂ ಏನಾಗ್ತದೆ? 2 ಋಣ ಪೂರ್ಣಾಂಕಗಳು ಅಂದಾಗ -1, ಇನ್ನೊಂದು ಕೂಡ -2 ತಗೊಳ್ಳಿ. ಮೈನಸ್ ಇಂಟು ಮೈನಸ್ ಏನಾಗುತ್ತೆ, +2 ಆಗುತ್ತೆ. ಉತ್ತರ ಏನಿದಕ್ಕೆ? 2 ಋಣ ಪೂರ್ಣಾಂಕಗಳನ್ನು ಗುಣಿಸಿದಾಗ ನಮಗೆ ಉತ್ತರ ಧನ ಪೂರ್ಣಾಂಕ ಬರುತ್ತೆ. ನೆಕ್ಸ್ಟ್ ಅದೇ ರೀತಿ ಇದರ ಬೆಲೆ ಏನು ಅಂತ ಕೇಳಿದ್ದಾರೆ. -7 ಪ್ಲಸ್ ಆಫ್ +3, ಅಲ್ಲಿಗೆ 7ರಲ್ಲಿ 3ನ್ನು ಕಳೆದ್ರೆ 4, 7 ದೊಡ್ಡದಾಗಿರೋದ್ರಿಂದ -4 ಸರಿಯಾದ ಉತ್ತರ. ನೆಕ್ಸ್ಟು 12 ಡಿವೈಡೆಡ್ ಬೈ -4 ಅಂತ ಇದೆ. ಇಲ್ಲಿ ಪ್ಲಸ್ 12 ಇದ್ದಂಗೆ, ಅದೇನೂ ಇಲ್ಲ ಅಂದರೆ ಪ್ಲಸ್ 12, ಮೈನಸ್ 4 ಡಿವೈಡೆಡ್ ಬೈ ಇದೆ, ಉತ್ತರದಲ್ಲಿ ಮೈನಸ್ ಬರುತ್ತೆ ಮೊದಲನೇದು. ಜೊತೆಗೆ ನಾಲ್ಕು ಒಂದಲೇ ನಾಲ್ಕು, ಮೂರಲೆ 12, ಸೊ ಮೈನಸ್ 3 ಇದಕ್ಕೆ ಸರಿಯಾದ ಉತ್ತರ, ಆಪ್ಷನ್ ಬಿ ಕರೆಕ್ಟ್. ಇಷ್ಟೇ ಸಿಂಪಲ್ಲು, ಮಕ್ಕಳು ಅದನ್ನು ಮಾಡ್ತಾರೆ. ಅಲ್ಲಿ ಈಸಿಯಾಗಿ 5 ಅಂಕ ತಗೊಳ್ಳಿ ಅಂತ ಆ್ಯಕ್ಚುಲಿ ಮರುಸಿಂಚನ ಅಂತ ಹೇಳಿದ್ದಾರೆ ಅವರು. ಇನ್ನು ಒಂದು ಧನ ಪೂರ್ಣಾಂಕ ಮತ್ತು ಒಂದು ಋಣ ಪೂರ್ಣಾಂಕವನ್ನು ಗುಣಿಸಿದಾಗ ಬರುವ ಗುಣಲಬ್ಧವು ಯಾವಾಗಲೂ ಏನಾಗಿರುತ್ತೆ? ಒಂದು ಪ್ಲಸ್ಸು ಇನ್ನೊಂದು ಮೈನಸ್ ಇದ್ದಾಗ ಮೈನಸ್ಸೇ ಬರುತ್ತೆ. ಸೊ ಋಣ ಪೂರ್ಣಾಂಕ ಸರಿಯಾದ ಉತ್ತರ. ಇನ್ನು ಕೊನೆಯ ಪ್ರಶ್ನೆ, ಮೈನಸ್ ಐದರಿಂದ ಎರಡನ್ನು ಗುಣಿಸಿದಾಗ ಸಿಗುವಂಥ ಗುಣಲಬ್ಧ. ಮೈನಸ್ ಐದರಿಂದ ಎರಡು, ಸೊ ಐದೆರಡಲೆ ಹತ್ತು, ಅಲ್ಲಿ minus into minus, sorry minus into plus minus ಆಗುತ್ತೆ. ಇಲ್ಲಿ ಕೂಡ ಆಪ್ಷನ್ ಬಿ ಸರಿಯಾದ ಉತ್ತರ ಆಗುತ್ತೆ. ಇಷ್ಟೇ, ಉತ್ತರ ಬರಿಬೇಡಿ, ಅಲ್ಲ ಸಾರಿ ಪ್ರಶ್ನೆ ಬರಿಬೇಡಿ, ಉತ್ತರ ಅಷ್ಟೇ ಬರೀರಿ ಅಂತ ಹೇಳಿ ಮಕ್ಕಳಿಗೆ ಹೇಳೋದ್ರಿಂದ ಸಮಯ ಉಳಿತಾಯ ಆಗುತ್ತೆ. ಈ ರೀತಿ ಪ್ರಶ್ನೆ ಪತ್ರಿಕೆಯನ್ನು ನಾವು 25 ಅಂಕಗಳಿಗೆ ತಗೊಂಬಂದಿದ್ದೀವಿ. ಸೊ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಇಷ್ಟ ಆಗಿದ್ರೆ ನನ್ನ ಟೆಲಿಗ್ರಾಮ್ ಗ್ರೂಪಲ್ಲಿ ಇದನ್ನು ಶೇರ್ ಮಾಡ್ಕೊಂಡಿರ್ತೀನಿ. ನಾನು ಎಲ್ಲೂ ಕೂಡ ನನ್ನ ಹೆಸರಾಗಲಿ ನಮ್ಮ ಶಾಲೆ ಹೆಸರಾಗಲಿ ಹಾಕಿಲ್ಲ. ಸೊ ನೀವು ಕೂಡ ಇದನ್ನು ಬಳಕೆ ಮಾಡ್ಬೋದು ನಿಮಗೆ ಇಷ್ಟ ಇದ್ದರೆ. ಧನ್ಯವಾದಗಳು. ಟೆಲಿಗ್ರಾಮ್ ಲಿಂಕ್ನ ಕೊಟ್ಟಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅಲ್ಲಿ ಹೋಗಿ ಟೆಲಿಗ್ರಾಮ್ಗೆ ಜಾಯಿನ್ ಆಗಿ ಈ ಪ್ರಶ್ನೆ ಪತ್ರಿಕೆ ನಾನು ತಯಾರು ಮಾಡುವ ಎಲ್ಲ ಪ್ರಶ್ನೆ ಪತ್ರಿಕೆಯನ್ನು ಕೂಡ ನಾನು ಅಲ್ಲಿ ಹಾಕಿರ್ತೀನಿ. ಧನ್ಯವಾದಗಳು.